ನಿಮ್ಮ ನೆಚ್ಚಿನ ಟಿವಿ ಫೈವ್ ಕನ್ನಡ ಇವತ್ತು ಏಳನೇ ವಾರ್ಷಿಕೋತ್ಸವ ಆಚರಿಸ್ಕೊಳ್ತಾ ಇದೆ. ನಾಡಿನ ಜನತೆ ಕೂಡ ಟಿವಿ ಫೈವ್ನ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದಾರೆ. ಹುಬ್ಬಳ್ಳಿ ಜನತೆ ಚೆನ್ನಮ್ಮ ವೃತ್ತದಲ್ಲಿ ಕೇಕ್ ಕಟ್ ಮಾಡಿ ಟಿವಿ ಫೈವ್ ಕನ್ನಡ ವಾಹಿನಿಗೆ ಅಭಿನಂದನೆ ಸಲ್ಲಿಸಿದ್ರು. ಕನ್ನಡ ಪರ ಕಳಸಾ ಬಂಡೂರಿ ಹೋರಾಟಗಾರರು ಕೇಕ್ ಕಟ್ ಮಾಡಿ ಟಿವಿ ಫೈವ್ ಕನ್ನಡಗೆ ವಿಶ್ ಮಾಡಿದ್ರು. ಟಿವಿ ಫೈವ್ ನಿರಂತರವಾಗಿ ಜನರ ಸಮಸ್ಯೆಗಳನ್ನ ಆಲಿಸಿ ಅವರ ಧ್ವನಿಯಾಗಿ ನಿಂತಿದೆ. ಕೋವಿಡ್ ಸಮಯದಲ್ಲಿ ಲಸಿಕೆಗಳನ್ನ ಜನರಿಗೆ ಉಚಿತವಾಗಿ ಕೊಡಿಸಿದ ಹೆಗ್ಗಳಿಕೆ ಟಿವಿ ಫೈವ್ಗೆ ಸಲ್ಲುತ್ತೆ. ಕೃಷಿ ಮಸೂದೆ ಕಾಯ್ದೆಗಳನ್ನ ವಾಪಸ್ ಪಡೆಯೋದಕ್ಕೆ ಕಾರಣವಾಗಿದ್ದು ಟಿವಿ ಫೈವ್ ಅಂತ ಟಿವಿ ಫೈವ್ನ ಜನಪರ ಕೆಲಸಗಳನ್ನ ಅಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದಂತ ಜನರು ಶ್ಲಾಘಿಸಿದ್ದಾರೆ.
ಟಿವಿ ಫೈವ್ಗೆ, ಕನ್ನಡದ ಹೆಮ್ಮೆಯ ಚಾನೆಲ್ ಟಿವಿ ಫೈವ್ಗೆ, ಕನ್ನಡದ ಹೆಮ್ಮೆಯ ಚಾನೆಲ್ ಟಿವಿ ಫೈವ್ಗೆ, ಕನ್ನಡದ ಹೆಮ್ಮೆಯ ಚಾನೆಲ್.